ಬೀದರ್ ನಗರದ ಐಬಿಯಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರು ಸ್ವತಂತ್ರ ಸಂಘ ಸಮಿತಿ ಬೀದರ್ ವತಿಯಿಂದ 25/6/2025ರಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಸಂಘದ ಎಲ್ಲ ಸದಸ್ಯರು ಭಾಗವಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಲಕ್ಷ್ಮೀ ದಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಲೋಚನಾ ಪೂಜಾರಿ, ಜಿಲ್ಲಾ ಸಹ ಕಾರ್ಯದರ್ಶಿ ಮನೋರಂಜನಿ ಮೈಲೂರ್ ಉಪಸ್ಥಿತರಿದ್ದರು.
ಆಗುವಂಥ ಆಹಾರವು ಕಳಪೆ ಮಟ್ಟದಾಗಿರುತ್ತದೆ. ಹಾಗೂ ಹಲವಾರು ಸಲ ನಾವು ಅಧಿಕಾರಿಗಳಿಗೆ ಹಾಗೂ ಮುಖ್ಯಮಂತ್ರಿಯವರಿಗೆ, ನಮ್ಮ ಸಚಿವರಿಗೆ ಪತ್ರಗಳನ್ನು ಬರೆದಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮಕ್ಕಳು ಸೇವಿಸುವಂಥ ಆಹಾರವು ಕೊಡಬೇಕು, ಆಹಾರವನ್ನು ಚೇಂಜ್ ಮಾಡಬೇಕಂತ ಹೇಳಿದಾಗ ಭೀ ಅವ್ರು ಮಾಡಲಿಲ್ಲ. ಬರೀ ಅವ್ರು ಕೊಡುವಂಥದ್ದು ಸಾಸಿ, ಧನಿಯಾ, ಇದು ಈ ಥರ ಎಲ್ಲ ಕಲಸ್ಕೊಟ್ಟಿಂದು ಮಕ್ಕಳು ಯಾರೂ ಮಸಾಲೆ ತಿಂತ ಇಲ್ಲ. ರವಾ ಅಂತೇಳಿ ಕೊಡ್ತಾ ಇದ್ದಾರೆ, ಅದು ಬರೀ ಹಿಟ್ಟಾಗಿದೆ. ಅವ್ರು ನಮಗೆ ಪೌಷ್ಟಿಕ ಆಹಾರ ಅಂತ ಕೊಡ್ತಾ ಇದ್ದಾರೆ, ಅದರಲ್ಲಿ ಸಕ್ಕರೆ ಇಲ್ಲ, ಬೆಲ್ಲ ಇಲ್ಲ. ಅವ್ರು ಬೆಲ್ಲ ಕೊಡುವಂಥದ್ದು ಥರ್ಡ್ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇದೆ ಅಂತೇಳಿ ರಿಪೋರ್ಟ್ ತಂದು ಥರ್ಡ್ ಕ್ವಾಲಿಟಿ ಕೊಡ್ತಾರೆ. ಅದರಲ್ಲಿ ಹಳ್ಳ, ಆಮೇಲೆ ಸಿಂಪೆಗಳು ಸೋಸಿದರೆ ಒಂಥರ ಇದ್ದಿರುತ್ತದೆ. ನಮಗೆ ಗ್ರಾಮದಲ್ಲಿ ಕೆಲಸ ಮಾಡ್ಲಿಕ್ಕೆ ಭಾಳ ತೊಂದರೆ ಆಗ್ತಲಿದೆ. ಗ್ರಾಮಸ್ಥರು ನಮ್ಮ ಮಕ್ಕಳಿಗೆ ಈ ಥರ ಎಲ್ಲ ಕೊಟ್ಟು ನೀವು ಸೇವನೆ ಮಾಡಿಸಿ ನಮ್ಮ ಮಕ್ಕಳಿಗೆ ಅನಾರೋಗ್ಯಕ್ಕೆ ಒಳಗೆ ಮಾಡ್ತಲಿದ್ದೀರಿ. ನೀವು ಯಾವುದು ಪೌಷ್ಟಿಕ ಆಹಾರ ಕೊಡ್ತಾ ಇಲ್ಲ. ಅಪೌಷ್ಟಿಕತೆ ನಮ್ಮ ಮಕ್ಕಳಿಗೆ ಬರುವಂಥ ಕಾರಣ ನಿಮ್ಮ ಅಂಗನವಾಡಿ ಕೇಂದ್ರಗಳೇ ಆಗಿದೆ. ನಿಮ್ಮಲ್ಲಿದ್ದಂಥ ಫುಡ್ಡನ್ನು ಸೇವಿಸಿ ನಮ್ಮ ಮಕ್ಕಳು ಅಪೌಷ್ಟಿಕತೆಗೆ ಒಳಗಾಗುತ್ತಲಿದ್ದಾರೆ ಎಂದು ನಮಗೆ ನಮ್ಮ ಏರಿಯಾದಲ್ಲಿ ಹಾಗೂ ನಮ್ಮ ಗ್ರಾಮಗಳಲ್ಲಿ, ನಗರದಲ್ಲಿ, ವಾರ್ಡ್ಗಳಲ್ಲಿ ಭಾಳ ಪ್ರಾಬ್ಲಮ್ ಆಗುತ್ತಲಿದೆ. ನಾವು ಭಾಳ ತೊಂದರೆಗೆ ಒಳಗಾಗಿದ್ದೇವೆ. ಆದರೆ ಯಾವ ಸರ್ಕಾರ ನಮ್ಮ ಕಡೆ ಕಿವಿಗೊಡ್ತಾ ಇಲ್ಲ. ನಾವು ಹಲವಾರು ಸಲ ಮೊಟ್ಟೆಗಳು ಅಂಗನವಾಡಿ ಕೇಂದ್ರಕ್ಕೆ ಬರುವಂಥದ್ದು ಕಳಪೆ ಮಟ್ಟದಾಗಿದೆ, ಕಳಪೆ ಮಟ್ಟದಾಗಿದೆ ಅಂತ ನಾವು ಎಷ್ಟೇ ಹೇಳಿದರೂ ಯಾರೂ ಕೇಳ್ತಾ ಇಲ್ಲ. ಅವು ನಾವು ಬಗಣಿದಲ್ಲಿ ಹಾಕಿ ಅಂಗನವಾಡಿ ಕೇಂದ್ರದ ಕುದಿಸಾಗ ಬಾಲ್ ಹಾರಿನಂಗೆ ಹಾರ್ತಾ ಇರ್ತಾವೆ. ಆದರೆ ಯಾರು ಅಧಿಕಾರಿಗಳು ನೋಡೋದಿಲ್ಲ. ಈ ಥರ ನಮಗೆ ಕಳಪೆ ಮಟ್ಟದ ಆಹಾರ ಬಂದಿದೆ, ಮೊಟ್ಟೆ ಬಂದಿದೆ ಅಂದಾಗ ನಮ್ಮ ಅಧಿಕಾರಿಗಳು ಪ್ರೆಷರ್ ಹಾಕೋದು, ಅಂಗನವಾಡಿಗಳಿಗೆ ವಿಸಿಟ್ ಮಾಡೋದು, ಆಮೇಲೆ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಅಫರ್ಗಳು ಮಾಡೋದು ನಮಗೆ ಭಾಳ ದೌರ್ಜನ್ಯವಾಗಿದೆ. ನಮಗೆ ಅಂಗನವಾಡಿಗೆ ಬರುವಂಥ ಅಂಡೆಗಳು ಕೂಡಲೇ ಟೆಂಡರ್ದಾರ ಯಾರಿದ್ದಾರೆ ಅವ್ರಿಗೆ ಚೇಂಜ್ ಮಾಡಬೇಕು. ನಮ್ಮ
ಇನ್ನೊಂದು ನೀವು ಹೇಳಿದ್ರಲ್ಲ, ಅಪೌಷ್ಟಿಕ ಆಹಾರ ಕೊಡ್ತಾ ಇದ್ದಾರೆ, ಸರಿಯಾಗಿ ಕೊಡ್ತಾ, ಅದಕ್ಕೆ ಯಾರು ಹೊಣೆ?
ಅದು ನಮ್ಮ ರಾಜ್ಯ ಸರ್ಕಾರ ಹೊಣೆ, ನಮ್ಮ ಸಚಿವರು ಹೊಣೆ. ಅದಕ್ಕೆ ಕಳಪೆ ಮಟ್ಟ ಆಹಾರ ಸರಂಬರಾಜು ಆಗೋದು ನೋಡಲ್ದಂಗ ನಿರ್ಲಕ್ಷ್ಯತನ ಮಾಡಿ ಯಾರೋ ಕೇರಳದಿಂದ ಬಂದವರಿಗೆ ಒಬ್ಬರಿಗೆ ಟೆಂಡರ್ ಕೊಟ್ಟು ಎಲ್ಲ ಕೇರಳದಾಗ ಸೇವಿಸುವಂಥ ಉಪಹಾರನೇ ರಾಜ್ಯದಂತ ಎಲ್ಲ ಮಕ್ಕಳಿಗೆ ಕೊಡಬೇಕು ಅಂದ್ರೆ ಆ ಉಪಹಾರ ಇತ್ತು ನಮ್ಮ ಮಕ್ಕಳಿಗೆ ಅಡ್ಜಸ್ಟ್ ಆಗ್ಬೇಕಲ್ವಾ?
ಆಮೇಲೆ ಕೂಡ ಡಿಸೈಡ್ ಅವರೇ ಮಾಡಿದ್ರು.
ಎಲ್ಲ ಪ್ರತಿ ಒಂದೊಂದು ಮೆನು ಅವರೇ ಮಾಡ್ತಾರೆ.
ಈಗ ಇನ್ನೊಂದು, ಅಧಿಕಾರಿಗಳು ಅಲ್ಲಲ್ಲಿ ಅಂಗನವಾಡಿಗೆ ಭೇಟಿ ಕೊಟ್ಟು ವಿತ್ GPS ಅವ್ರ ಫೋಟೋ ಹಾಕ್ತಿದಾರಲ್ಲ, ಲೈಕ್ ಎಲ್ಲಾ ರೀತಿ ಚಲೋನೇ ಇದೆ.
ಹೌದು.
ಅಂಗನವಾಡಿಗೆ ಇವತ್ತು ನಾವು ಭೇಟಿ ಕೊಟ್ಟಿವಿ, ಎಲ್ಲ ಫುಡ್ ಸರಿಯಾಗಿದೆ ಅಂತ.
ಹೌದು,
ಸೊ ಅದು
ಅವ್ರು ಕೊಡ್ತಾರೆ, ಮತ್ತೆ ಅವ್ರು ಯಾಕೆ ಕೊಡ್ತಾರೋ ನನಗೆ ಗೊತ್ತಿಲ್ಲ. ಅವರು ಅದ್ರಲ್ಲಿ ಶಾಮಿಲ್ ಇರ್ಬೋದು, ಅವರು ಅದರಲ್ಲಿ ಶಾಮಿಲ್ ಇರ್ಬೋದು.
ನಿಮ್ ಕಡೆ ಬಂದಾಗ ನೀವೇನಾದ್ರೂ ಹೇಳಿದ್ರಾ?
ನಾವು ಹೇಳೋದಲ್ಲ, ರೈಟಿಂಗ್ದಾಗ ಬರೆದು ಕೊಟ್ಟಿವಿ, ಸ್ಟ್ರೈಕ್ ಮಾಡೀವಿ, ನಾವು ಸಚಿವರಿಗೆ ಕೊಟ್ಟಿವಿ, CM ಅವ್ರಿಗೆ ಕೊಟ್ಟಿವಿ. ನಮ್ಮ ಜಿಲ್ಲೆಯಲ್ಲಿ ಸೇವಿಸುವಂಥ ಆಹಾರನ ಕೊಟ್ಟಿದ್ರೆ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರುವಂಥ ಮಕ್ಕಳು ಈ ಆಹಾರ ಸೇವಿಸ್ತಾರೆ. ಈ ಆಹಾರ ನಮ್ಮ ಮಕ್ಕಳು ತಿಂತಾ ಇಲ್ಲ, ಇದು ಇನ್ನೊಬ್ರಿಗೆ ಮನೆಗೆ ಕೊಡ್ಬೇಕು ಗರ್ಭಿಣಿ ಬಾಣಂತಿಯವ್ರಿಗೆ, ಅವರು ಅದು ಒಯ್ತಾ ಇಲ್ಲ. ಓ ಲೆಗ್ಗೇತೋ ಅಮರಕು ಗರ್ಮಿ ಹೋರೆ ಅಮರ ಬಚ್ಚೆ ಜಾಂದೆ ಬೋಲ್ಕೆ ದೇರೆ ಅಂತ ಜಗಳ ಆಡ್ತಾರೆ.
ಒಂದು ಬಾರಿ ಜಿಲ್ಲಾಧಿಕಾರಿಗಳಿಗೆ ಏನಾದರೂ ಮನವಿ ಕೊಟ್ಟು?
ಜಿಲ್ಲಾಧಿಕಾರಿಯವ್ರಿಗೆ ಕೊಟ್ಟಿದ್ದೆವು, CS ಅವ್ರಿಗೆ ಕೊಟ್ಟಿದ್ದೆವು, CM ಅವ್ರಿಗೆ ಕೊಟ್ಟಿದ್ದೆವು, ನಮ್ಮ ಸಚಿವರಿಗೆ ಕೊಟ್ಟಿದ್ದೆವು.
ಎಷ್ಟು ದಿವಸ ಆಯ್ತು ಕೊಟ್ಟು?
ನಾವು ಕೊಟ್ಟು 6 ತಿಂಗಳಾಯ್ತು.
ಅಂದ್ರೆ
ಹಲವಾರು ಸಲ ಕೊಟ್ಟಿವಿ, ಒಂದೇ ಸಲ ಅಲ್ಲ, ಹಲವಾರು ಸಲ ಕೊಟ್ಟಿವಿ.
ಸಚಿವರು ಏನು ಹೇಳ್ತಾರೆ?
ಆಯ್ತು, ಮಾತಾಡೋಣ, ಅಲ್ಲಿ ಮಾತಾಡ್ತೀವಿ ನಾವು ಅಂತ ಹೇಳ್ತಾರೆ ಅವ್ರು. ಮಾತಾಡ್ತೀವಿ ಅಂದಾಗ ಎದ್ದೋಯ್ತೀವಿ, ಆಡ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ಆದರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮಕ್ಕಳು ಅಪೌಷ್ಟಿಕತೆಗೆ ಒಳಗಾಗ್ಲತ್ತಾರಂತ ಯಾವ ಸಚಿವರು ಚಿಂತೆ ಮಾಡಿಲ್ಲ, ಉಸ್ತುವಾರಿ ಸಚಿವರು ಮಾಡಿಲ್ಲ, ಆಮೇಲೆ ಈಗಾಗಲೇ ಇದ್ದಂಥ ಸ್ಥಳೀಯ ನಮ್ಮ ನಗರಸಭೆ ಸಚಿವರು ಭೀ ಮಾಡಿಲ್ಲ, ಪೌರಾಡಳಿತದ ಅವ್ರು ಯಾರು ಮಾಡಿಲ್ಲ, ಅವ್ರು ಚಿಂತನೆನೇ ಮಾಡಲ್ರ ಅವರು.
ಪೌರಾಡಳಿತ.
ಕಳೆದ ದಿನ ಜಿಲ್ಲಾಧಿಕಾರಿಗಳು ಸಹ ಸಂಚಾರ ಮಾಡಿದ್ರು ಅಂಗನವಾಡಿಗಳಿಗೆ.
ಹೌದು,
ಅಲ್ಲಿ ಮಾಡಿದಾಗ ಎಲ್ಲವೂ ಸರಿಯಾಗಿದೆ ಅನ್ನೋ ಸುದ್ದಿಯನ್ನು ಬಿತ್ತರಿಸಿದ್ರು.
ಸರಿಯಾಗಿ ಮತ್ತೆ ಅವ್ರು ಪ್ಯಾಕಿನಲ್ಲಿ ಪ್ಯಾಕ್ ಹಾಕಿ ಕೊಡ್ತಾರೆ, ಅದು ಸರಿಯಾಗಿ ಇರುತ್ತೆ. ಒಳಗೆ ಪ್ಯಾಕ್ ಬಿಚ್ಚಿ ತಿಂಡಿ ತಿಂದು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಾವು ಬಯಸಿರುವಂಥ ತಿಂಡಿ ಅವ್ರು ಸೇವಿಸಿರೇನು? ನಾವು ಅಂಗನವಾಡಿ ವರ್ಕರ್ ಸೇವಿಸ್ತೇವೆ, ಆದ್ರೆ ಅವರಲ್ಲ. ಮಕ್ಕಳಿಗೆ ದಿನನಿತ್ಯ ನಮಗೆ ತಾಯಿಂದರ ಪೇರೆಂಟ್ಸ್ ಜಗಳ ಆಳತಾಗ ಅವ್ರು ಕೊಟ್ಟಂತರಲ್ಲೇ ನಾವು ಅವ್ರು ಏನು ಮಾಡ್ಬೇಕಂತಾರೋ ಅದನ್ನು ತೆಗೆದಿಟ್ಟು ಅನ್ನ ಸಾಂಬಾರು ನಾವು ಮಾಡಿ ಬಡಿಸ್ತಿದ್ದೇವೆ ಮಕ್ಕಳಿಗೆ. ಅದನ್ನು ಅಕ್ಕಿನೂ ಕೊಡ್ತಾ ಇಲ್ಲ. ಈಗ ಒಂದು ಅಂಗನವಾಡಿ ಕೇಂದ್ರಕ್ಕೆ 25 kg, 40 ಗರ್ಭಿಣಿ ಬಾಣಂತಿ, 20 ಮಕ್ಕಳು, 25 kg ಆ ಥರ ನಾವು ಉಪಯೋಗಿಸ್ಬೇಕು ಅದಕ್ಕೆ. ಅದರ ಸಲುವಾಗಿ ಇದೆಲ್ಲ ನಾವು 25 kg ಅಮ್ಮ, 25 kgಯಲ್ಲಿ 60 ಮಂದಿಗೆ ಎಷ್ಟು ದಿನ ಕೊಡಬೇಕು?
ಕೊಡ್ತಾ ಇದ್ದಾರೆ, ಇವಾಗ ಕೊಡ್ತಾ ಇದ್ದಾರೆ.
ಒಂದು ಮಗುವಿಗೆ 95 ಗ್ರಾಮ್ಸು, ಒಂದು ಗರ್ಭಿಣಿ ಬಾಣತಿಗೆ 95, ಒಂದು ಮಗುವಿಗೆ 90, ಅಂದ್ರೆ 60 ಮಂದಿಗೆ ಎಷ್ಟಾಗುತ್ತೆ ಅದು? ಈ ಥರ ಎಲ್ಲ ಕೊಟ್ಟರು ನಾವು ಪದೇ ಪದೇ ಅವ್ರಿಗೆ ಲೆಟರ್ಗಳು ಕೊಟ್ಕೋತಾ ಬಂದಿದ್ದೆವು. ನಮಗೆ ಆಹಾರ ಸಪ್ಲೈ ಕರೆಕ್ಟ್ ಆಗ್ತಾ ಇಲ್ಲ. ಈಗಾಗಲೇ ಇದ್ದಂಥ ನಮ್ಮ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಹಾಗೂ ನಮ್ಮ ಉಪನಿರ್ದೇಶಕರು ನಮಗೆ ಮಾರ್ಚ್ ತಿಂಗಳದಾಗ, ಮಾರ್ಚ್ ಏಪ್ರಿಲ್, ಏಪ್ರಿಲ್ದ ಮೇದಾಗ ಅಡ್ವಾನ್ಸ್ ನಮ್ಗೆ 2 ತಿಂಗಳ ರೇಷನ್ ಹಾಕಬೇಕಿತ್ತು. ನಮಗೆ ಮೇಯಲ್ಲಿ ಬೇಸಿಗೆ ರಜೆ ಇತ್ತು, ಒಂದು ತಿಂಗಳು ಮನೆಗೆ ಕೊಡಬೇಕಿತ್ತು ಆಹಾರ, ಅವ್ರು ನಮಗೆ ಕೊಟ್ಟೇ ಇಲ್ಲ. ಬೇಸಿಗೆ ರಜೆ ಮುಗಿದ ನಂತರ ಅಂಗನವಾಡಿ ಕೇಂದ್ರ ಸ್ಟಾರ್ಟ್ ಆದ ನಂತರ ಕೊಟ್ಟಿದ್ದಾರೆ ಅವರು. ಆದರೆ ಈ ಥರ ಎಲ್ಲ ನಡೆದಿದೆ ನಮ್ಮ ಜಿಲ್ಲೆಯಲ್ಲಿ. ಯಾರು ಉಸ್ತುವಾರಿ ಸಚಿವರು ನೋಡೋದಿಲ್ಲ, ಜಿಲ್ಲಾಧಿಕಾರಿಯವರು ನೋಡೋದಿಲ್ಲ, CS ನೋಡೋದಿಲ್ಲ. ಅಂದ್ರೆ ನಮ್ಮ ಅಳು ಯಾರು ಕೇಳಬೇಕು ಅಂಗನವಾಡಿ ಕಾರ್ಯಕರ್ತೆಯರದು?
ಬೇಸಿಗೆ ರಜೆಯಲ್ಲಿರುವಂಥದ್ದು ಈಗ ಮರುಪ್ರಾರಂಭ ಆದ ಮೇಲೆ ಈ ತಿಂಗಳದ್ದು ಕೊಟ್ಟರು, ರಜೆಯಲ್ಲಿರೋದು?
ಆ ರಜೆಯಲ್ಲಿರುವಂಥದ್ದು ಕೊಟ್ಟಿದ್ರು.
ಅಂದ್ರೆ ಈ ತಿಂಗಳದ್ದು ಮತ್ತೆ ಪೆಂಡಿಂಗ್.
ಇನ್ನು ಈ ತಿಂಗಳ ದಿನ ರೇಷನೇ ಬಂದಿಲ್ಲ.